अनंत कोटी ब्रह्मांड नायक राजाधिराज योगिराज परब्रह्म श्री सच्चिदानंद सद्गुरु साईनाथ महाराज की जय।
ಓಂ ಸಾಯಿರಾಮ್. ಶ್ರೀ ಸಾಯಿ ಸಚ್ಚರಿತ್ರೆ 11ನೇ ಅಧ್ಯಾಯ ಪ್ರಾರಂಭ. ಈ ಅಧ್ಯಾಯದಲ್ಲಿ ನಾವು ಡಾಕ್ಟರ್ ಪಂಡಿತರ ಆರಾಧನೆ ಹಾಗೂ ಹಾಜಿ ಸಿದ್ದಿಕ್ ಪಾಲ್ಕೆ ಅವರ ಭಕ್ತಿಯ ಬಗ್ಗೆ ಈ ಅಧ್ಯಾಯದಲ್ಲಿ ನಾವು ತಿಳಿದುಕೊಳ್ಳೋಣ. ಶ್ರೀ ಸಾಯಿಬಾಬಾ ಅವರು ಸಗುಣ ಪರಮಾತ್ಮನನ್ನು ಧ್ಯಾನ ಮಾಡುವಂತೆ ಎಲ್ಲರಿಗೂ ಉಪದೇಶಿಸುತ್ತಿದ್ದರು. ಬಾಬಾರವರ ಗುಣ ಎಂಥದ್ದು ಎಂದರೆ, ಅವರು ಎಂದಿಗೂ ಯಾರಿಗೂ ಕೂಡ ಕಿರಿಕಿರಿ ಮಾಡಿದವರಲ್ಲ. ಅವರ ಮಾತು ನೇರ ಮೃದುವಾದ ಮಾತುಗಳನ್ನಾಡುತ್ತಿದ್ದರು. ಕೆಲವರು ಸಾಯಿ ಅವರನ್ನು ಭಗವಂತನ ಭಕ್ತ ಎನ್ನುತ್ತಾರೆ, ಇನ್ನು ಕೆಲವರು ಮಹಾನ್ ಭಕ್ತ ಎನ್ನುತ್ತಾರೆ. ಆದರೆ ನಮಗೆ ಅವರೇ ದೇವರ ಅವತಾರ. ಅವರು ಅತ್ಯಂತ ಕ್ಷಮಾಗುಣದವರು. ಸಾಯಿ ಅವರಂತಹ ಸಂತರು ಅವರದೇ ಆದ ಜೀವನ ನಡೆಸುವಾಗ ಎಲ್ಲ ಭಕ್ತರಿಗೆ ಒಳ್ಳೆಯ ಮಾರ್ಗದರ್ಶನ ನೀಡುತ್ತಾರೆ. ಹೀಗೆ ಶ್ರೀಕೃಷ್ಣ ಪರಮಾತ್ಮನು ಹೇಳುತ್ತಾನೆ, ಸಂತನು ನನ್ನ ಆತ್ಮ, ನನ್ನ ಜೀವಂತ ಪ್ರತಿರೂಪ, ಅವನು ನನ್ನ ಶುದ್ಧ ರೂಪ ಎಂದು ಭಗವಂತ ಹೇಳಿದ್ದಾನೆ. ಈ ವರ್ಣಾತೀತ ಶಕ್ತಿ ಶಿರಡಿಯಲ್ಲಿ ಸಾಯಿ ರೂಪದಲ್ಲಿ ಅವತರಿಸಿತು. ಆದರೆ ಎಲ್ಲರಿಗೂ ಆಧಾರವಾಗಿದ್ದ ಬಾಬಾ ಯಾರಿಂದಲೂ ಯಾವುದೇ ಆಧಾರ ಅಥವಾ ಬೆಂಬಲವನ್ನು ಪಡೆಯಲಿಲ್ಲ. ಅವರು ಯಾವಾಗಲೂ ತಮ್ಮ ಆಸನಕ್ಕೆ ಗೋಣಿ ಚೀಲದ ತುಂಡನ್ನು ಬಳಸುತ್ತಿದ್ದರು. ಅದನ್ನು ಅವರ ಭಕ್ತರು ಸಣ್ಣ ಸುಂದರವಾದ ಹಾಸಿಗೆಯಿಂದ ಮುಚ್ಚಿದರು ಮತ್ತು ಒಂದು ದಿಂಬನ್ನು ಇಟ್ಟರು. ಅದನ್ನು ಬಾಬಾ ಬೆನ್ನಿಗೆ ವಿಶ್ರಾಂತಿಗಾಗಿ ಬಳಸುತ್ತಿದ್ದರು. ಬಾಬಾರವರು ತಮ್ಮ ಭಕ್ತರ ಭಾವನೆಗಳನ್ನು ಗೌರವಿಸಿದ್ದರು. ಯಾವಾಗಲೂ ಕೂಡ ಅವರ ಭಾವನೆಗೆ ಧಕ್ಕೆಯನ್ನು ಮಾಡಲಿಲ್ಲ. ಭಕ್ತರ ಇಚ್ಛೆಯಂತೆ ಅವರನ್ನು ಪೂಜಿಸಲು ಅವಕಾಶ ಮಾಡಿಕೊಟ್ಟರು. ಆವಾಗ ಕೆಲವರು ಚಾಮರ ಮತ್ತು ಬೀಸಣಿಕೆಯಿಂದ ಅವರ ಮುಂದೆ ಗಾಳಿಯನ್ನು ಬೀಸಿದರು. ಇನ್ನು ಕೆಲವರು ಸಂಗೀತ ವಾದ್ಯಗಳನ್ನು ನುಡಿಸಿದರು. ಇನ್ನು ಕೆಲವರು ಅವರ ಕೈ ಮತ್ತು ಕಾಲುಗಳನ್ನು ತೊಳೆದು ಅದಕ್ಕೆ ಚಂದನವನ್ನು ಲೇಪಿಸಿದರು. ಇನ್ನು ಕೆಲವರು ನೈವೇದ್ಯ ಅರ್ಪಿಸಿದರು. ಬಾಬಾ ಶಿರಡಿಯಲ್ಲಿ ವಾಸಿಸುತ್ತಿರುವಂತೆ ಕಾಣುತ್ತಿದ್ದರು. ಆದರೆ ಬಾಬಾ ಅವರನ್ನು ಯಾರು ಭಕ್ತಿಯಿಂದ ಕರೆಯುತ್ತಾರೆ ಅವರ ನೆರವಿಗೆ ಬಾಬಾ ಬರುವುದು ಖಚಿತವಾಗಿತ್ತು. ಅವರ ಮಾರ್ಗದ ಈ ಸರ್ವವ್ಯಾಪಿತ್ವ, ಈ ಸರ್ವವ್ಯಾಪಿ ಸದ್ಗುರುವಿಗೆ ನಮ್ಮ ವಿನಮ್ರ ಪ್ರಣಾಮಗಳು. ಈಗ ನಾವು ಈ ಅಧ್ಯಾಯದಲ್ಲಿ ಬರುವ ಡಾಕ್ಟರ್ ಪಂಡಿತರ ಆರಾಧನೆಯ ಬಗ್ಗೆ ನೋಡೋಣ. ತಾತ್ಯಾ ಸಾಹೇಬ್ ನೂಲ್ಕರ್ ಅವರ ಸ್ನೇಹಿತರಾದ ಡಾಕ್ಟರ್ ಪಂಡಿತ್ ಅವರು ಒಮ್ಮೆ ಬಾಬಾರವರ ದರ್ಶನಕ್ಕಾಗಿ ಶಿರಡಿಗೆ ಬಂದರು. ಬಂದು ಬಾಬಾರಿಗೆ ನಮಸ್ಕರಿಸಿದ ನಂತರ ಡಾಕ್ಟರ್ ಪಂಡಿತ್ ಅವರು ಮಸೀದಿಯಲ್ಲಿ ಸ್ವಲ್ಪ ಕಾಲ ಉಳಿದುಕೊಂಡರು. ಬಾಬಾ ಡಾಕ್ಟರ್ ಪಂಡಿತ್ ಅವರಿಗೆ ಹೇಳುತ್ತಾರೆ, ನೀವು ದಾದಾ ಭಟ್ ಕೇಳ್ಕರ್ ಅವರ ಮನೆಗೆ ಹೋಗಿ ಬರುವಂತೆ ಆ ಪಂಡಿತ್ ಅವರಿಗೆ ಬಾಬಾ ತಿಳಿಸುತ್ತಾರೆ. ಆಗ ಪಂಡಿತ್ ಅವರು ದಾದಾ ಭಟ್ ಅವರ ಮನೆಗೆ ಹೋದರು. ಹೋದಾಗ ದಾದಾ ಭಟ್ ಅವರು ಡಾಕ್ಟರ್ ಪಂಡಿತರನ್ನು ಚೆನ್ನಾಗಿ ಸ್ವಾಗತಿಸಿ ಉಪಚರಿಸಿದರು. ಅದಾದ ನಂತರ ದಾದಾ ಭಟ್ ಅವರು ತಮ್ಮ ಮನೆಯಿಂದ ಪೂಜೆಗೆ ಹೊರಡಲು ಸಿದ್ಧರಾದರು. ಆಗ ಡಾಕ್ಟರ್ ಪಂಡಿತ್ ಅವರು ಕೂಡ ಅವರೊಂದಿಗೆ ಬಂದರು. ದಾದಾ ಭಟ್ ಬಾಬಾರನ್ನು ಪೂಜಿಸಿದರು. ಅಲ್ಲಿಯವರೆಗೆ ಯಾರೂ ಕೂಡ ಬಾಬಾರನ್ನು ಪೂಜೆ ಮಾಡಿರಲಿಲ್ಲ. ಅವರ ಹಣೆಗೆ ಗಂಧದ ಲೇಪವನ್ನು ಹಚ್ಚಲು ಧೈರ್ಯ ಮಾಡಲಿಲ್ಲ. ಕೆಲವು ಬಾರಿ ಮಹಲ್ಸಾಪತಿ ಮಾತ್ರ ಬಾಬಾ ಅವರ ಗಂಟಲಿಗೆ ಆ ಗಂಧದ ಲೇಪವನ್ನು ಹಚ್ಚುತ್ತಿದ್ದರು. ಆದರೆ ಈ ಸರಳ ಹೃದಯದ ಭಕ್ತ ಡಾಕ್ಟರ್ ಪಂಡಿತ್ ಪೂಜಾ ಸಾಮಗ್ರಿಗಳನ್ನು ತಂದಿರುವ ದಾದಾ ಭಟ್ಟವರ ಪಾತ್ರೆಯನ್ನು ತೆಗೆದುಕೊಂಡು ಅದರಲ್ಲಿದ್ದ ಗಂಧದ ಲೇಪವನ್ನು ತೆಗೆದುಕೊಂಡು ಬಾಬಾರ ಹಣೆಯ ಮೇಲೆ ಅಡ್ಡಲಾಗಿ ಮೂರು ತ್ರಿಪುಂಡವನ್ನು ಎಳೆದರು. ಆವಾಗ ಅಲ್ಲಿದ್ದ ಜನರು ಎಲ್ಲರೂ ಆಶ್ಚರ್ಯರಾದರು. ಆಶ್ಚರ್ಯದಿಂದ ನೋಡುತ್ತಾ ನಿಂತರು. ಬಾಬಾ ಕೂಡ ಆತನಿಗೆ ಒಂದೇ ಒಂದು ಮಾತನ್ನು ಹೇಳದೆ ಮೌನವಾಗಿ ಬಿಟ್ಟರು. ನಂತರ ಆ ಸಂಜೆ ದಾದಾ ಭಟ್ ಬಾಬಾರವರನ್ನು ಕೇಳುತ್ತಾರೆ, ಇತರರಿಗೆ ನೀವು ಹಣೆಗೆ ಗಂಧದ ಲೇಪ ಹಚ್ಚುವುದನ್ನು ನಿರಾಕರಿಸುತ್ತೀರಿ, ಈಗ ಹೇಗೆ ನೀವು ಡಾಕ್ಟರ್ ಪಂಡಿತರಿಗೆ ಅವಕಾಶ ನೀಡಿದ್ದೀರಿ ಎಂದು ದಾದಾ ಭಟ್ ಅವರು ಬಾಬಾರನ್ನು ಪ್ರಶ್ನಿಸಿದರು. ಆಗ ಬಾಬಾ ಉತ್ತರಿಸುತ್ತಾರೆ, ಡಾಕ್ಟರ್ ಪಂಡಿತ್ ಅವರು ತಮ್ಮ ಗುರುಗಳಾದ ಕಾಕಾ ಪುರಾಣಿಕ್ ಎಂದು ಕರೆಯುವ ಧೂಪೇಶ್ವರದ ರಘುನಾಥ್ ಮಹಾರಾಜರಂತೆಯೇ ನನ್ನನ್ನು ನಂಬಿದ್ದಾರೆ. ಅದಕ್ಕಾಗಿ ಡಾಕ್ಟರ್ ಪಂಡಿತ್ ಅವರು ತಮ್ಮ ಗುರುಗಳಿಗೆ ಮಾಡುವಂತೆ ನನ್ನ ಹಣೆಗೆ ಗಂಧ ಲೇಪಿಸಿದ್ದಾರೆಂದು ಬಾಬಾ ಉತ್ತರಿಸಿದರು. ಹೀಗೆ ಬಾಬಾರವರು ಭಕ್ತರು ತಮ್ಮನ್ನು ಇಷ್ಟಪಟ್ಟಂತೆ ಪೂಜಿಸಲು ಅವಕಾಶ ಮಾಡಿಕೊಟ್ಟರು. ಕೆಲವೊಮ್ಮೆ ಬಾಬಾ ವಿಚಿತ್ರ ರೀತಿಯಲ್ಲಿ ವರ್ತಿಸಿದರು. ಕೆಲವೊಮ್ಮೆ ಭಕ್ತರ ಪೂಜಾ ಪಾತ್ರೆಯನ್ನು ಎಸೆದು ಕೋಪದ ಅವತಾರದಲ್ಲಿರುತ್ತಿದ್ದರು.
ಕೆಲವೊಮ್ಮೆ ಭಕ್ತರನ್ನು ಗದರಿಸುತ್ತಿದ್ದರು. ಇನ್ನು ಕೆಲವೊಮ್ಮೆ ಬಾಬಾ ಮೇಣಕ್ಕಿಂತ ಮೃದುವಾಗಿ ಶಾಂತಿ ಮತ್ತು ಕ್ಷಮೆಯ ಪ್ರತಿಮೆಯಾಗಿ ಕಾಣುತ್ತಿದ್ದರೂ ಕೂಡ ಸದಾಕಾಲ ಅವರು ಆಂತರಿಕವಾಗಿ ವಾತ್ಸಲ್ಯ ಮತ್ತು ತಾಯಿಯ ಪ್ರೀತಿಯ ಹಾಗೆ ಭಕ್ತರನ್ನು ನೋಡುತ್ತಿದ್ದರು. ಬಾಬಾರನ್ನು ಭಕ್ತರು ಕರೆದಾಗಲೆಲ್ಲ ಅವರಿಗೆ ಪ್ರತಿಕ್ರಿಯಿಸುತ್ತಿದ್ದರು. ಯಾವಾಗಲೂ ಭಕ್ತರ ಪ್ರೀತಿಗಾಗಿ ಬಾಬಾ ಹಾತೊರೆಯುತ್ತಿದ್ದರು. ಹೀಗೆ ಒಬ್ಬ ಬಾಬಾರ ಭಕ್ತನಿದ್ದ. ಆತನ ಹೆಸರು ಹಾಜಿ ಸಿದ್ದಿಕ್ ಪಾಲ್ಕೆ ಅಂತ. ಈತ ಮಮ್ಮದಿಯ ಸಂಭಾವಿತ ವ್ಯಕ್ತಿ. ಈತನು ಮೆಕ್ಕಾ ಮತ್ತು ಮದೀನಾಗೆ ಹೋಗಿ ತೀರ್ಥಯಾತ್ರೆ ಮಾಡಿದ ನಂತರ ಶಿರಡಿಗೆ ಬಂದರು. ಸಿದ್ದಿಕ್ ಪಾಲ್ಕೆಯವರು ಶಿರಡಿಯ ಚಾವಡಿಯಲ್ಲೇ ವಾಸಿಸುತ್ತಿದ್ದರು. ಮಸೀದಿಯ ತೆರೆದ ಅಂಗಳದಲ್ಲೇ ಕುಳಿತಿರುತ್ತಿದ್ದರು. 9 ತಿಂಗಳುಗಳ ಕಾಲ ಬಾಬಾ ಆ ಪಾಲ್ಕೆಯನ್ನು, ಆ ಸಿದ್ದಿಕ್ ಪಾಲ್ಕೆ ಅವರನ್ನು ನಿರ್ಲಕ್ಷಿಸಿದರು ಮತ್ತು ಮಸೀದಿಗೆ ಕಾಲಿಡಲು ಬಿಡಲಿಲ್ಲ. ಪಾಲ್ಕೆ ತುಂಬ ನಿರಾಸೆಗೊಂಡರು. ಏನು ಮಾಡಬೇಕೆಂದು ತಿಳಿದಿರಲಿಲ್ಲ. ಅಲ್ಲಿ ಇರುವ ಒಬ್ಬ ವ್ಯಕ್ತಿ ನಿರಾಸೆಗೊಳ್ಳಬೇಡಿ ಎಂದು ಸಲಹೆ ನೀಡಿದರು. ಆದರೆ ಬಾಬಾರ ಆಪ್ತ ಶ್ಯಾಮ್ ಅವರನ್ನು ನೀವು ಭೇಟಿಯಾಗಬೇಕು. ಶ್ಯಾಮ್ ಎಂದರೆ ಮಾಧವರಾವ ದೇಶಪಾಂಡೆ ಮೂಲಕ ಬಾಬಾ ಅವರನ್ನು ಭೇಟಿಯಾಗಲು ಪ್ರಯತ್ನಿಸಿ ಎಂದು ಸಲಹೆ ನೀಡಿದರು. ಆಗ ನಂದಿ ಮೂಲಕ ಶಿವನನ್ನು ಸಂಪರ್ಕಿಸುವಂತೆ ಶ್ಯಾಮ್ ಮೂಲಕ ಬಾಬಾ ಅವರನ್ನು ಸಂಪರ್ಕಿಸಬೇಕೆಂದು ಹೇಳಿದರು. ಇದನ್ನು ಕೇಳಿದ ಪಾಲ್ಕೆ ಮೊದಲು ಶ್ಯಾಮ್ ಬಳಿಗೆ ಹೋಗಿ ಬೇಡಿಕೊಂಡರು. ಶ್ಯಾಮ್ ಕೂಡಲೇ ಒಪ್ಪಿಕೊಂಡು ಒಂದು ಅನುಕೂಲಕರ ಸಂದರ್ಭದಲ್ಲೇ ಬಾಬಾ ಅವರೊಂದಿಗೆ ಪಾಲ್ಕೆ ಅವರ ಬಗ್ಗೆ ಹೀಗೆ ಹೇಳಿದರು. ಬಾಬಾ, ನಿಮ್ಮ ದರ್ಶನ ಪಡೆದ ನಂತರ ಅನೇಕ ಜನರು ಮುಕ್ತವಾಗಿ ಬಂದು ಹೋಗುತ್ತಿರುವಾಗ ನೀವು ವಯಸ್ಸಾದ ಹಾಜಿಯನ್ನು ಮಸೀದಿಗೆ ಕಾಲಿಡಲು ಏಕೆ ಬಿಡುತ್ತಿಲ್ಲ ಎಂದಾಗ, ಒಮ್ಮೆ ಅವರನ್ನು ಏಕೆ ನೀವು ಆಶೀರ್ವದಿಸಬಾರದು ಎಂದು ಶ್ಯಾಮ್ ಕೇಳಿದರು. ಆಗ ಬಾಬಾ ಉತ್ತರಿಸುತ್ತಾರೆ, ಶ್ಯಾಮ್, ನೀನು ಈ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಲು ತುಂಬಾ ಚಿಕ್ಕವನು. ದೇವರು ಅನುಮತಿಸದಿದ್ದರೆ ನಾನು ಏನು ಮಾಡಲು ಸಾಧ್ಯ? ಅವನ ಅನುಗ್ರಹವಿಲ್ಲದೆ ಮಸೀದಿಗೆ ಯಾರೂ ಬರಲು ಸಾಧ್ಯವಿಲ್ಲ ಎಂದರು. ಶ್ಯಾಮ್ ಅವರಿಗೆ ಬಾಬಾ ಹೇಳುತ್ತಾರೆ, ಅವನ ಬಳಿಗೆ ಹೋಗಿ, ಅವನು ಬಾವಿಯ ಬಳಿಯ ಕಿರಿದಾದ ಕಾಲು ದಾರಿಯಲ್ಲಿ ಬರುತ್ತಾನೆ ಎಂದು ಕೇಳು ಎಂದು ಬಾಬಾ ಶ್ಯಾಮ್ ಅವರಿಗೆ ಹೇಳಿದರು. ಶ್ಯಾಮ್ ಅವರು ದೃಢವಾದ ನಂಬಿಕೆಯಿಂದ ಹೋಗಿ ದೃಢವಾದ ಉತ್ತರದಿಂದ ಬರುತ್ತಾರೆ. ಬಾಬಾರಿಗೆ ಹೇಳುತ್ತಾರೆ, ಆತನು ಬರುತ್ತಾನೆ ಎಂದು ಹೇಳಿದಾಗ ಮತ್ತೆ ಬಾಬಾ ಶ್ಯಾಮ್ ಅವರಿಗೆ ಇನ್ನೊಂದು ವಿಷಯವನ್ನು ಹೇಳುತ್ತಾರೆ. ಅವನು ನನಗೆ 4 ಹಂತಗಳಲ್ಲಿ 40,000 ರೂಪಾಯಿ ಕೊಡಲು ಸಿದ್ಧನಿದ್ದಾನೆಯೇ ಎಂದು ಕೇಳಿ ಎಂದು ಹೇಳಿದಾಗ ಶ್ಯಾಮ್ ಅವರು ಹೋಗಿ ಕೇಳಿ ಬರುತ್ತಾರೆ. 40 ಲಕ್ಷ ಪಾವತಿಸಲು ಸಿದ್ಧನಿದ್ದಾನೆ ಎಂದು ಉತ್ತರ ನೀಡುತ್ತಾರೆ. ಬಾಬಾ ಮತ್ತೊಂದು ಮಾತನ್ನು ಹೇಳುತ್ತಾರೆ. ಮಸೀದಿಯಲ್ಲೇ ಆಡನ್ನು ವಧಿಸಿ ಅದರ ಮಾಂಸವನ್ನು ತಿನ್ನು ಎಂದಾಗಲೂ ಆತ ಒಪ್ಪುತ್ತಾನೆ. ಆಗ ಬಾಬಾ, ನೀನು ಕುರಾನ್ ಪಠಿಸಿ ಉಪಯೋಗವಿಲ್ಲ, ಮೆಕ್ಕಾ ಯಾತ್ರೆ ವಿಫಲವಾಯಿತು ಎಂದು ಗದರಿಸಿ ಆತನಿಗೆ 55 ರೂಪಾಯಿ ಕೊಟ್ಟು ಅಹಂಕಾರ ನಿವಾರಣೆ ಮಾಡಿದರು. ಆವಾಗ ಅವನ ಅಹಂಕಾರ ಮುರಿದು ಹೋಗಿ ಅಂದಿನಿಂದ ಬಾಬಾರವರು ಹಾಜಿ ಸಿದ್ದಿಕ್ ಫಾಲ್ಕೆ ಅವರನ್ನು ಪ್ರೀತಿಸಲು ಪ್ರಾರಂಭಿಸಿದರು. ನಂತರ ಹಾಜಿ ಬಯಸಿದಾಗಲೆಲ್ಲ ಮಸೀದಿಗೆ ಬರುತ್ತಿದ್ದರು. ಹೀಗೆ ಹಾಜಿ ಸಿದ್ದಿ ಪಾಲ್ಕೆಯನ್ನು ಬಾಬಾರ ದರ್ಬಾರದಲ್ಲಿ ಸೇರಿಸಿಕೊಳ್ಳಲಾಯಿತು. ಈಗ ಈ ಅಧ್ಯಾಯವನ್ನು ಅಂತ್ಯಗೊಳಿಸೋಣ. ಒಮ್ಮೆ ಸಂಜೆಯ ಸಮಯದಲ್ಲಿ ಶಿರಡಿಯಲ್ಲಿ ಭೀಕರ ಬಿರುಗಾಳಿ ಬೀಸಿತು. ಆಕಾಶವು ದಟ್ಟವಾದ ಕಪ್ಪು ಮೋಡಗಳಿಂದ ಆವೃತವಾಗಿತ್ತು. ಗಾಳಿ ಬಲವಾಗಿ ಬೀಸಲಾರಂಭಿಸಿತು. ಮೋಡಗಳು ಗರ್ಜಿಸಿದವು ಮತ್ತೆ ಬೆಳಕು ಮಿಂಚಲು ಪ್ರಾರಂಭಿಸಿತು. ಮಳೆಯು ಧಾರಾಕಾರವಾಗಿ ಬೀಳಲು ಪ್ರಾರಂಭಿಸಿತು. ಸ್ವಲ್ಪ ಸಮಯದೊಳಗೆ ಇಡೀ ಶಿರಡಿಯ ಸ್ಥಳವು ನೀರಿನಿಂದ ತುಂಬಿ ಹೋಯಿತು. ಎಲ್ಲ ಜೀವಿಗಳು, ಪಕ್ಷಿಗಳು, ಮೃಗಗಳು ಮತ್ತು ಮನುಷ್ಯರು ಭಯಭೀತರಾದರು. ಅವರೆಲ್ಲರೂ ಆಶ್ರಯಕ್ಕಾಗಿ ಮಸೀದಿಗೆ ಓಡಿ ಬಂದರು. ಶಿರಡಿಯಲ್ಲಿ ಅನೇಕ ಸ್ಥಳದ ದೇವತೆಗಳಿದ್ದರೂ ಕೂಡ ಯಾರೂ ಅವರ ಸಹಾಯಕ್ಕೆ ಬರಲಿಲ್ಲ. ಆದ್ದರಿಂದ ಅವರೆಲ್ಲರೂ ತಮ್ಮ ಭಕ್ತಿಗೆ ಇಷ್ಟಪಟ್ಟ ಬಾಬಾ ಅವರನ್ನು ಮಧ್ಯಸ್ಥಿಕೆ ವಹಿಸಿ ಬಿರುಗಾಳಿಯನ್ನು ಶಾಂತಗೊಳಿಸುವಂತೆ ಪ್ರಾರ್ಥಿಸಿದಾಗ ಬಾಬಾ ತುಂಬ ಭಾವುಕರಾದರು. ಅವರು ಹೊರಗೆ ಬಂದು ಮಸೀದಿಯ ಅಂಚಿನಲ್ಲಿ ನಿಂತು ಜೋರಾಗಿ ಮತ್ತು ಗುಡುಗಿನ ಧ್ವನಿಯನ್ನು ಬಿರುಗಾಳಿಯನ್ನು ಉದ್ದೇಶಿಸಿ ಹೇಳುತ್ತಾರೆ, ನಿಲ್ಲಿಸು, ನಿನ್ನ ಕೋಪವನ್ನು ನಿಲ್ಲಿಸು ಎಂದು ಹೇಳಿದಾಗ ಕೆಲವೇ ನಿಮಿಷಗಳಲ್ಲೇ ಮಳೆ ಮತ್ತು ಗುಡುಗು ಸಿಡಿಲುಗಳು ಕಡಿಮೆಯಾಯಿತು. ಗಾಳಿ ಬೀಸುವುದು ನಿಂತು ಹೋಯಿತು. ಬಿರುಗಾಳಿ ನಿಂತಿತು. ನಂತರ ಚಂದ್ರನು ಆಕಾಶದಲ್ಲಿ ಉದಯಿಸಿದನು. ಜನರ ಸಂತೋಷದಿಂದ ಮನೆಗೆ ಹಿಂತಿರುಗಿದರು. ಹೀಗೆ ಇನ್ನೊಂದು ಸಂದರ್ಭದಲ್ಲೇ ಮಧ್ಯಾಹ್ನ ಮಸೀದಿಯಲ್ಲಿರುವ ಧುನಿಯಲ್ಲಿ ಬೆಂಕಿ ಪ್ರಕಾಶಮಾನವಾಗಿ ಉರಿಯಲು ಪ್ರಾರಂಭಿಸಿತು. ಅದರ ಜ್ವಾಲೆಗಳು ಮೇಲಿನ ಛಾವಣಿಗೆ ತಲುಪುತ್ತಿರುವುದು ಕಂಡುಬಂದಿತು. ಮಸೀದಿಯಲ್ಲಿ ಕುಳಿತಿದ್ದ ಜನರಿಗೆ ಏನು ಮಾಡಬೇಕೆಂದು ತಿಳಿದಿರಲಿಲ್ಲ. ಬಾಬಾ ಅವರನ್ನು ನೀರು ಸುರಿಯುವಂತೆ, ಜ್ವಾಲೆಯನ್ನು ನಂದಿಸಲು ಏನನ್ನು ಮಾಡುವಂತೆ ಕೇಳಲು ಅವರು ಧೈರ್ಯ ಮಾಡಲಿಲ್ಲ. ಆದರೆ ಬಾಬಾ ಶೀಘ್ರದಲ್ಲೇ ಏನು ನಡೆಯುತ್ತಿದೆ ಎಂದು ಅರಿತುಕೊಂಡರು. ಅವರು ತಮ್ಮ ಸತ್ಕಾವನ್ನು
ಸಣ್ಣ ಕೋಲನ್ನು ತೆಗೆದುಕೊಂಡು ಅದನ್ನು ಮುಂಭಾಗದಲ್ಲಿರುವ ಕಂಬಕ್ಕೆ ಹೊಡೆದು, ಕೆಳಗಿಳಿಯಿರಿ, ಶಾಂತವಾಗಿರಿ ಎಂದು ಬಾಬಾ ಹೇಳಿದಾಗ ಸತ್ಕದ ಪ್ರತಿ ಹೊಡೆತಕ್ಕೂ ಜ್ವಾಲೆಗಳು ಕಡಿಮೆಯಾಗಲು ಮತ್ತು ನಿಧಾನವಾಗಲು ಪ್ರಾರಂಭಿಸಿದವು ಮತ್ತು ಕೆಲವು ನಿಮಿಷಗಳಲ್ಲಿ
ಶಾಂತ ಮತ್ತು ಸಾಮಾನ್ಯವಾಯಿತು. ಇವರು ನಮ್ಮ ಸಾಯಿ ದೇವರ ಅವತಾರ. ಅವನಿಗೆ ನಮಿಸಿ ಶರಣಾಗುವ ಯಾವುದೇ ಮನುಷ್ಯನನ್ನು ಅವರು ಆಶೀರ್ವದಿಸುತ್ತಾರೆ. ಈ ಅಧ್ಯಾಯದ ಕಥೆಗಳನ್ನು ಪ್ರತಿದಿನ ನಂಬಿ ಮತ್ತು ಭಕ್ತಿಯಿಂದ ಓದುವವನು ಶೀಘ್ರದಲ್ಲೇ ಎಲ್ಲ ವಿಪತ್ತುಗಳಿಂದ ಮುಕ್ತನಾಗುತ್ತಾನೆ. ಇದಷ್ಟೇ ಅಲ್ಲ, ಯಾವಾಗಲೂ ಸಾಯಿಯಲ್ಲಿ ಲಗತ್ತಿಸಲ್ಪಟ್ಟ ಶ್ರದ್ಧೆಯಿಂದ ಇರುವ ಅವನಿಗೆ ಬಹಳ ಬೇಗ ದೇವರ ದರ್ಶನವಾಗುತ್ತದೆ. ಅವನ ಎಲ್ಲ ಆಶೆಗಳು ಈಡೇರುತ್ತವೆ ಮತ್ತು ಅಂತಿಮವಾಗಿ ಆಶೆಗಳಿಲ್ಲದ ಅವನು ಪರಮಾತ್ಮನನ್ನು ಪಡೆಯುತ್ತಾನೆ. ಇಲ್ಲಿಗೆ 11ನೇ ಅಧ್ಯಾಯ ಮುಕ್ತಾಯವಾಗುವುದು. ಸರ್ವರಿಗೂ ಶುಭವಾಗಲಿ. ಓಂ ಸಾಯಿರಾಮ್, ಓಂ ಸಾಯಿರಾಮ್, ಓಂ ಸಾಯಿರಾಮ್.